ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇಡೀ ತಾಲೂಕಿನ ಜಾತ್ಯತೀತ ಜನತಾ ದಳದ ಎಲ್ಲ ಕಾರ್ಯಕರ್ತರ ಪರವಾಗಿ, ಮುಖಂಡರ ಪರವಾಗಿ.
ಏನಿವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜಂಗಮಕೋಟೆ ಹೋಬಳಿಯ 4 ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಜೆಡಿಎಸ್ ಪಕ್ಷದ ಬೆಂಬಲಿತ ಸದಸ್ಯರುಗಳೇ, ಈ ಒಂದು ಚುನಾವಣೆಯಲ್ಲಿ ಆಶೀರ್ವಾದವನ್ನು ಮಾಡಿ ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರದ ಎಲ್ಲ ಮತದಾರರು, ವಿಶೇಷವಾಗಿ 4 ಗ್ರಾಮ ಪಂಚಾಯಿತಿಯ ಮತದಾರರು ಮತ್ತು ನಮ್ಮ ಪಕ್ಷದ ಮುಖಂಡರು, ಇವರೆಲ್ಲ ಒಂದು ಆಶೀರ್ವಾದದಿಂದ ಗೆದ್ದಿರ್ತಕ್ಕಂಥ 35 ಗ್ರಾಮ ಪಂಚಾಯಿತಿ ಸದಸ್ಯರ ಪರವಾಗಿ ಎಲ್ಲರಿಗೂ ನಾನು ತಲೆಬಾಗಿ ಪಕ್ಷದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ 224 ಕ್ಷೇತ್ರಗಳ ಪೈಕಿ ಬಲಿಷ್ಠವಾಗಿರ್ತಕ್ಕಂಥ ಜೆಡಿಎಸ್ ಪಕ್ಷ ಯಾವ ಕ್ಷೇತ್ರದಲ್ಲಿ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಂತ ನಾನು ಘಂಟಾಘೋಷವಾಗಿ ಹೇಳಕ್ಕೆ ಬಯಸ್ತೇನೆ. ಇವತ್ತು ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ನನಗೆ ಅಧಿಕಾರ ಕೊಟ್ಟ ಮೇಲೆ ನನ್ನ ಒಂದು ಕಾರ್ಯವೈಖರಿ 40 ವರ್ಷ ಆಗಿತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆದ್ದಿದ್ದು. ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವರಿಷ್ಠರನ್ನ ಮನವೊಲಿಸಿ, ಈ 8 ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರನ್ನ ಮನವೊಲಿಸಿ ಒಬ್ಬ ಪಕ್ಷದ ನಿಷ್ಠಾವಂತರನ್ನ ಆಯ್ಕೆ ಮಾಡಿ ಇವತ್ತು 40 ವರ್ಷಗಳ ನಂತರ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸಿದೆ. ಇವತ್ತು ನನ್ನ ಮುಂದಿನ ಗುರಿ, ಮುಂದಿನ ಆಲೋಚನೆ ಏನು, ಮುಂದೆ ಬರ್ತಕ್ಕಂಥ 2028 ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ NDA ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು, ಈ ರಾಜ್ಯದಲ್ಲಿ ಮುಂದೆ ಕುಮಾರಣ್ಣ ಮುಖ್ಯಮಂತ್ರಿ ಮಾಡ್ಬೇಕು ಅನ್ನೋದು ಬಿಟ್ಟು ಇವತ್ತು ನಮ್ಮ ಕ್ಷೇತ್ರದ ಬಗ್ಗೆ ನನಗೆ ಯಾವುದೇ ಒಂದು ಯೋಚನೆ ಇಲ್ಲ. ಯಾಕೆ ಯೋಚನೆ ಇಲ್ಲ ಅಂದ್ರೆ, ಇವತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಮುಖಂಡರು, ನಮ್ಮ ಸ್ನೇಹಿತರು, ನಮ್ಮ ಪಕ್ಷದ ಕಾರ್ಯಕರ್ತರ ಶಕ್ತಿ ನಮ್ಮ ಒಬ್ಬರಿಗೆ ಗೊತ್ತಿರೋದು. ಏನಂದ್ರೆ ಅವ್ರ ಜೊತೆ ನಾನು ಇರ್ಬೇಕಷ್ಟೇ. ನಟರಾಜ ಚುನಾವಣೆ ಮಾಡಿದ್ದು ಯಾರನ್ನು ಬೇಕಾದ್ರೂ ಎದುರಿಸ್ತಕ್ಕಂಥ ಶಕ್ತಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಐತೆ ಅನ್ನೋದು ಒಂದು ನಂಬಿಕೆ. ಬೆಳಗ್ಗೆ ಮಿಗಿಲಾಗಿ ಇವತ್ತು ರಾಜಕಾರಣದಲ್ಲಿ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಅಡಿಪಾಯ ಅಂತ ಅದು ಗ್ರಾಮ ಪಂಚಾಯತಿ ಸದಸ್ಯರು. ಆ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಪಕ್ಷದವರಿದ್ದಾಗ ಪ್ರತಿನಿತ್ಯ ಜನಸಂಪರ್ಕದಲ್ಲಿ ಮೂಲಭೂತ ಸೌಕರ್ಯಗಳು, ಇವತ್ತು ಕುಡಿಯೋ ನೀರಾಗ್ಬೋದು, ಚರಂಡಿ ಆಗ್ಬೋದು, ಪಂಚಾಯತಿ ಕಾರ್ಯಗಳಾಗ್ಬೋದು, ಪ್ರತಿಯೊಂದೂ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರ ಮುಖೇನನೇ ಕೆಲಸ ಆಗ್ಬೋದು. ಹಾಗಾಗಿ ಏನ್ ತಾವು ಗೆದ್ದಿದ್ದೀರಿ ಇವತ್ತು 35 ಜನ. ಇವತ್ತು ನನ್ನ ಬುದ್ಧಿ ಬಂದಾನಿಕ ಹೊಸಪೇಟೆ ಗ್ರಾಮ ಪಂಚಾಯತಿ ನಮ್ಮ ಹಿಡಿತಕ್ಕೆ ಬಂದಿಲ್ಲ. 20 ವರ್ಷ ಹಿಂದೆ ಮನವಾಚನೆ ಗ್ರಾಮ ಪಂಚಾಯತಿ ಇತ್ತು, 20 ವರ್ಷದಿಂದ ಅದು ನಮ್ಮ ಹಿಡಿತಕ್ಕೆ ಸಿಕ್ಕಿಲ್ಲ. ಈ ಬಾರಿ 14 ಸೀಟ್ 13 ಸೀಟ್ ಗೆದ್ದಿದ್ದಾರೆ. ಇವತ್ತು ಮನವಾಚನಹಳ್ಳಿ ಗ್ರಾಮ ಪಂಚಾಯತಿ ಅವರು 13 ಸೀಟ್ ಗೆದ್ದಿದ್ದಾರೆ. ಅದೇ ಹೊಸಪೇಟೆ ಪಂಚಾಯತಿ ಅವರು 17 ಸೀಟ್ 11 ಸೀಟ್ ಗೆದ್ದಿದ್ದಾರೆ. ಮತ್ತೆ ನಮ್ಮ ದೇಶಭಕ್ತರು, ನಮ್ಮ ಭಕ್ತರು 10ಕ್ಕೆ 6 ಸೀಟ್ ಗೆದ್ದಿದ್ದಾರೆ. ನಾಗಮಂಗಲ 7ಕ್ಕೆ 5 ಸೀಟ್ ಗೆದ್ದಿದ್ದಾರೆ. ಇವತ್ತು ನಮ್ಮ ಭಕ್ತರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ತುಟ್ಲಿಗಾನಹಳ್ಳಿ ನಮ್ಮ ಆನಂದ್ ಸೋತಿದ್ದಾರೆ, ನಮ್ಮ ಕಚ್ಚಕಂಡಳ್ಳಿ ರಾಜಣ್ಣವರು ಮತ್ತು ನಮ್ಮ ಪ್ರಕಾಶ್ ಸೋತಿದ್ದಾರೆ. ನೀವ್ಯಾರು ಸೋತಿರ್ತಕ್ಕಂಥ 13 ಜನ ಗ್ರಾಮ ಪಂಚಾಯತ್ ಸದಸ್ಯರು ಭಯ ಪಡುವಂಥದ್ದಿಲ್ಲ. ಮುಂದೆ ನಿಮ್ಗೆ ಅಧಿಕಾರ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. 100ಕ್ಕೆ 100. ಮುಖ್ಯವಾಗಿ ಇವತ್ತು ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ನಾನು MLA ಆದ್ಮೇಲೆ ನಿಮ್ಗೆ ಎಲ್ಲಿ ನಿಮ್ಮ ಒಂದು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಿಮ್ಮ ಆತ್ಮಸಾಕ್ಷಿಗೆ ಧಕ್ಕೆ ಬರ ನಾನು ಎಲ್ಲಿ ನಡ್ಕೊಳಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಮುಂದೆ ಈ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಈ ಕ್ಷೇತ್ರದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳು ಶಾಶ್ವತವಾಗಿ ಉಳಿಬೇಕಂತ ಹೇಳ್ತಾ, ಪ್ರಕಾರ ಫೆಬ್ರವರಿ ತಪ್ಪಿದ್ರೆ ಮಾರ್ಚ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತದೆ. ಅದಕ್ಕೆಲ್ಲರೂ ನೀವು ಸನ್ನದ್ಧರಾಗಬೇಕು. ಏನ್ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ನನ್ನ ಪ್ರಕಾರ 7 ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ಬರಂತ ಐತೆ. 7 ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ನಾವು ಗೆಲ್ಲಬೇಕು, 17 17 ತಾಲೂಕ್ ಪಂಚಾಯತಿ ಕ್ಷೇತ್ರ ಗೆಲ್ಲಬೇಕಂತ ಈ ಸಂದರ್ಭ ತಮ್ಮ ಗಮನಕ್ಕೆ ಹೀಗೆ ಅಂತ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ. ನಮ್ಮ ಬೈರೆಡ್ಡಣ್ಣವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಕೇಂದ್ರ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ಪುರಸ್ಕಾರವನ್ನು ಕೊಟ್ಟು ಇವತ್ತು ಇಡೀ ಭಾರತ ದೇಶದಲ್ಲಿ 4ನೇ ಸ್ಥಾನದಲ್ಲಿ ಇವತ್ತು ಅವ್ರನ್ನ ಆಯ್ಕೆ ಮಾಡಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದಂತ ಈ ತಿಪ್ಪಸಂದ್ರ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ನಮ್ಮ ಮುಖಂಡರುಗಳನ್ನ ಧನ್ಯವಾದಗಳು ಹೇಳ್ತಾ, ಮುಂದಿನ ದಿನಗಳಲ್ಲಿ ನಿಮ್ಮ ಪಂಚಾಯತಿಗಳನ್ನು ಕೇಂದ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಗುರುಸ್ತಕ್ಕಂಥ ಒಂದು ಅಭಿವೃದ್ಧಿ ಕೆಲಸಗಳು ತಾವು ಮಾಡ್ಬೇಕಂತ ಹೇಳ್ತಾ,
ಇಲ್ಲಿ ತಾವೆಲ್ಲರಿಗೂ ಅಭಿನಂದನೆ ಹೇಳಲಿಕ್ಕೆ ಬಂದಿದ್ದಾರೆ. ತಾವೆಲ್ಲರೂ ಇವತ್ತು ಮುಖ್ಯವಂತ ಕೆಲಸ ಜವಾಬ್ದಾರಿಯಾಗಿ ಮಾಡಬೇಕಾಗಿದೆ. ಯಾಕಂದ್ರೆ ಇದು ಮುಂದಿನ ಚುನಾವಣೆಯಲ್ಲಿ ಬಹಳ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸ್ತಾ ಇದೆ ಇವತ್ತು. ಅದರಿಂದ ತಮ್ಮಲ್ಲಿ ಇವತ್ತು ನರೇಗಾದಲ್ಲಿ ಅನೇಕ ಕೆಲಸ ಕಾರ್ಯಗಳು ಇವತ್ತು ಹಳ್ಳಿ ಮಟ್ಟದಲ್ಲಿ ನಡೀತಾ ಇದ್ದಾವೆ. ತಾವು ಅವುಗಳನ್ನೆಲ್ಲ ಜವಾಬ್ದಾರಿಯಾಗಿ ತಗೊಂಡು.
ಪ್ರತಿ ಹಳ್ಳಿಯಲ್ಲೂ ಇವತ್ತು ನಮ್ಮ ಪಕ್ಷ ಏನು ಬೇರೆ ಮಟ್ಟದಲ್ಲಿ ಇವತ್ತು ಏನು ಅನೇಕ ಬದಲಾವಣೆ ಈ ತಾಲೂಕಲ್ಲಿ ಆಗ್ತಾ ಇದೆ ಇವತ್ತು, ಅದನ್ನ ಇನ್ನೂ ಬಹಳ ಎತ್ತರಕ್ಕೆ ನಾವು ತಗೊಂಡು ಹೋಗುವಂತ ಜವಾಬ್ದಾರಿ ನಿಮ್ಮೆಲ್ಲರ ಮೇಲೆ ಇದೆ. ಆದ್ರಿಂದ ಇವತ್ತೇನು ಗ್ರಾಮ ಪಂಚಾಯತಿಯಲ್ಲಿ ಗೆದ್ದಂತಹ ಅಭ್ಯರ್ಥಿಗಳಿಗೆ ಮತ್ತು ಕೆಲವರು ಬೆರಳಿಗೆ ಮಾತ್ರ ಸೋತಿದ್ದಾರೆ, ಅವರೇನು ದುಡ್ಡು ಕಟ್ಟಬೇಕಾಗಿ ಏನು ಹಿಂದೆ ಕೊಡಬೇಕಾಗಿದೆ, ಕೊಡಬೇಕಾಗಿಲ್ಲ. ಯಾಕಂದ್ರೆ ನಮ್ಮ ಶಾಸಕರು ನಿಮ್ ಜೊತೆಯಲ್ಲಿ ಇರ್ತಾರೆ, ಸದಾ 24 ಗಂಟೆನೂ ನಿಮ್ ಜೊತೆಯಲ್ಲಿ ಇರ್ತಾರೆ. ಅದನ್ನ ನೀವು ಸೋಲು ಅಂತ, ಯಾಕಂದ್ರೆ ಒಂದು ಚುನಾವಣೆಯಲ್ಲಿ ಸೋಲು ಗೆಲುವು ಎರಡೂ ಇರ್ತೈತೆ. ಅದರಿಂದ ಅವರೇ ದುಡ್ಡು ಕೆಲಸ ಮಾಡಬೇಕು. ಅವರೆಲ್ಲರಿಗೂ ಇವತ್ತು ಶಾಸಕರು ಜೊತೆಯಲ್ಲಿದ್ದು ಎಲ್ಲಾ ಒಂದು ರೀತಿಯ ನಿಮ್ಗೆ ಸಪೋರ್ಟ್ ಮಾಡುವಂತಹ ಒಂದು ಇದಿದೆ ಇವತ್ತು.
ಏನ್ ನಮ್ಗೆ ಬಹುಶಃ ಇಂಥ ನಾಯಕರು ಸಿಗೋದು ಕಷ್ಟ. 30-40 ವರ್ಷದಿಂದ ನಾವು ರಾಜಕಾರಣ ಮಾಡ್ಕೊಂಡ್ ಬಂದಿದ್ದೀವಿ. ಆದ್ರೆ ಇವತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಚೆನ್ನಾಗಿರ್ಲಿ, ಏನೇ ಮಾಡಿ ಪಕ್ಷನ ಉಳಿಸ್ಬೇಕು, ಈ ಕ್ಷೇತ್ರನ ಜೆಡಿಎಸ್ ಪಕ್ಷನ ಯಾವತ್ತೂ ಹಿಂದೆ ಆಗಬಾರ್ದು ಅಂತ ಹೇಳಿ ಪಣ ತೊಟ್ಟು ಇವತ್ತು ನಿಮ್ಮ ಆ ದೇವರ ಆಶೀರ್ವಾದ, ಅವರ ಆಶೀರ್ವಾದದಿಂದ ತಾವೆಲ್ಲರೂ ಏನು ಗೆದ್ದು ಬಂದಿದ್ದೀರಿ. ಆದ್ರೆ ಗೆದ್ದು ಬಂದಿದ್ದು ಮುಖ್ಯ ಅಲ್ಲ, ಅಭಿವೃದ್ಧಿ ಏನು ಅವರಿಗೆ ಯಾವುದೇ ಒಂದು ಕಳಂಕ ತಂದಿರ ಆಯಾ 4 ಗ್ರಾಮ ಪಂಚಾಯತಿಗಳಲ್ಲಿ ಏನು ಇವತ್ತು ಗೆದ್ದಿದ್ದೀರಿ, ಅವರಿಗೆ ಯಾವುದೂ ಕಳಂಕ ಬರಬಾರದು. ಆ ತರ ಒಂದು ಅಭಿವೃದ್ಧಿಯನ್ನು ಮಾಡಿ ತೋರಿಸ್ಬೇಕು. ಈಗಾಗಲೇ ನಮ್ಮ ಶಾಸಕರು ಶೈಕ್ಷಣಿಕ ಮತ್ತು ಅಭಿವೃದ್ಧಿ ಯಾವುದು ಆರೋಗ್ಯ ಯಾವ ತರ ಇಟ್ಕೊಂಡು ಹೋಗ್ತಾರೆ, ಅದೇ ತರ ತಾವು ಸಹ ಪ್ರತಿಯೊಂದು ಗ್ರಾಮದಲ್ಲಿ ಆಯಾ ಏನು ತಮ್ಮನ್ನ ಮುಖಂಡರು ಅನುಸರಿಸಿ ಗೆಲ್ಲಿಸಿರ್ತಾರೆ, ಅವ್ರಿಗೆ ಗೌರವ ಕೊಟ್ಕೊಂಡು ಅವರ ಅಭಿವೃದ್ಧಿ ಏನು ಯಾವ ತರ ಏನು ಮನೆಯಿಂದ ತಂದು ಹಾಕಿದಾರ ಅಭಿವೃದ್ಧಿ ಬಂದಲ್ಲಿ ಕಂಡು ಅವರಿಗೆ ಗೌರವ ತರಂತ ಕೆಲಸ ಮಾಡಬೇಕು. ಮುಂದೆ ಸಹ ಇದೊಂದು ನಾವು ಬೇರೆ ಪಕ್ಷದವರಿಗೆ ಹೇಳ್ಬೇಕಾಗ್ತದೆ. ಬಹುಶಃ ಎಲ್ಲೆಲ್ಲೋ ಬಂದು ಶಿಡ್ಲಘಟ್ಟ ಕ್ಷೇತ್ರನ ನಾವು ಕೊಂಡ್ಕೊಳ್ಳೋಣ, ಪರ್ಚೇಸ್ ಮಾಡೋಣ ಅಂತ ಬರ್ತಾರೆ. ಅದು ನಿಮ್ಮಿಂದ ಇವತ್ತು ಪಾಠ ಕಲಿಬೇಕು. ಯಾಕಂದ್ರೆ ಶಿಡ್ಲಘಟ್ಟ ಕ್ಷೇತ್ರ ಜನ ಮಾರ್ಕೊಳ್ಳೋರಲ್ಲ, ಅವರ ಗೌರವಕ್ಕೆ ಏನು ಪಕ್ಷ ಉಳಿಸ್ಬೇಕು ಮತ್ತು ನಾಯಕರ ಗೌರವ ತರಬೇಕು ಅಂತ ಪಣ ತೊಟ್ಟು ಇವತ್ತು ಪ್ರತಿಯೊಬ್ಬರು ಪ್ರತಿಯೊಬ್ಬ ಮನೆಯವರು ಸಹ ಇವತ್ತು ಕೆಲಸ ಮಾಡಿ ನಮಗೆ ಅವರು ಗೌರವ ಕೊಟ್ಟಂತ ಕೆಲಸ ಮಾಡಿದ್ವಿ. ಅದಕ್ಕೆ ಮೊದಲನೇದಾಗಿ ತಾವೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಬೇರೆಯವ್ರಿಗೂ ಸಹ ಇದು ಅವರ ಒಂದು ದಿಕ್ಸೂಚಿ ಅಂತ ಹೇಳ್ತಾ, ಯಾವುದೇ ಕಾರ್ಯಕ್ರಮದಲ್ಲಿ ಯಾವುದೇ ಫಲಿತಾಂಶದಲ್ಲಿ ನಮ್ಮ ಏನಿವತ್ತು ನಮ್ಮ ಈರುಳ್ಳಿಗಳು ನಮ್ಮ ಕಮಕೋಟೆ ನಿನ್ನೆ ಏನೋ ಒಂದು ಕಾರ್ಯಕ್ರಮ, ಅದು ಪ್ರೆಸ್ ಮೀಟ್ ಇತ್ತು ಅಂತ ಕಾಣ್ತದೆ. ಅಲ್ಲಿ ಜಮಕೋಟೆಯಲ್ಲಿ ಹೇಳಿದ್ರಂತೆ, ಓ ಇದು ನಮ್ಮ ಒಂದು ಇದು ಅದೇನೋ ಏನೋ ಹೇಳಿದ್ರಂತೆ. ಅದೆಲ್ಲ ಹೇಳೋದು ಬೇಡ, ವೈಯಕ್ತಿಕವಾಗಿ ನಾವೇನು ಮಾತಾಡೋದು ಬೇಡ. ಬಟ್ ಏನಂದ್ರೆ ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ತಾರೆ, ಸ್ಥಳೀಯ ಗೌರವ ಕೊಡುವಂತ ಮಾತು, ಶಾಸಕ ಗೌರವ ಕೊಡುವಂತ ಮಾತು ತಾವೆಲ್ಲರೂ ಮಾಡಿದ್ದೀರಿ ಅಂತ ಈ ಸಮಯದಲ್ಲಿ ಮಾತಾಡ.
ಇನ್ನೊಂದು ನಿಮ್ಗೆ ಯಾರಿಗೇನು ಗೊತ್ತೋ, ನಾನಂತೂ ರವೆಂಟ್ ಮಾಡಿರೋದು ರಾತ್ರಿ ಎಲ್ಲ ನಿದ್ದೋಗಲ್ಲ. ಎಲೆಕ್ಷನ್ ಅಂದ್ರೆ 3 ದಿನ ನನ್ಗೆ ಗೊತ್ತಿದ್ದ ಅದೊಂದು ಎಷ್ಟು ಹೊತ್ತಿನಾಗನು ಫೋನ್ ಹಾಕ್ರಿ, ಫೋನ್ ಎತ್ತಾರ ಇಲ್ಲ ಫೋನ್ ಮಾಡ್ತಾರ ಅವ್ರು. ಯಾರಿಗಾದ್ರೂ ಮಾಡಿರ್ತಾರೆ. ರಾತ್ರಿ 12 ಗಂಟೆಗೆ ಮಾಡ್ತಾರೋ ಇಲ್ಲ 1 ಗಂಟೆಗೆ ಮಾಡ್ತಾರೋ ಗೊತ್ತಿಲ್ಲ. ಆ ತರ ಅವ್ರು ಎಲೆಕ್ಷನ್ ಮಾಡ್ತಾರೆ. ಬೇರೆಯವ್ರ ಎಲೆಕ್ಷನ್, ಅವ್ರ ಎಲೆಕ್ಷನ್ ಅವ್ರ ಹೆಚ್ಚಿಗೆ ತಲೆ ಕೆಡಿಸ್ಕೊಳಲ್ಲ. ಬೇರೆಯವ್ರ ಎಲೆಕ್ಷನ್ ಅಂದ್ರೆ ಅವ್ರು ನಿಂತೋಗಿರೋದೇ ನಾನು ನೋಡಿಲ್ಲ. ಇವತ್ತು ಅವ್ರ ಜೊತೆ ಬಂದು 15 ವರ್ಷಕ್ಕೆ ನಾನು ನೋಡ್ತಾ ಇದ್ದೀನಿ ಅವ್ರ ಜೊತೆಯಲ್ಲಿ. ಆ ತರ ಅವ್ರ ಎಲೆಕ್ಷನ್ ಮಾಡಿ ಈ ತರ ಇದು ಫಸ್ಟ್ ಎಲೆಕ್ಷನ್ ಅವ್ರು ಗೆದ್ಮೇಲೆ ಆಗಿರೋದ್ರಿಂದ, ಇದು ಈ ತರ ಗೆದ್ದಿರೋದ್ರಿಂದ ಎಲ್ಲರೂ ಅವ್ರಿಗೆ ಸಾಥ್ ಕೊಟ್ಟು, ಅದು 48 ಮೆಂಬರ್, 48ರಲ್ಲಿ 36 ಗೆದ್ದಿರೋದ್ರಿಂದ ಅವ್ರಿಗೆ ಒಂದು ನಾವು ಬಲ ಪಡಿಸಿದಂಗೆ ಇದೇ ರೀತಿ ನೆಕ್ಸ್ಟ್ ಇಂದನೇ ಎಲೆಕ್ಷನ್ ಬರ್ತಾ ಇದೆ. ಇವಾಗ PLD bank ಬರ್ತಾ ಇದೆ, ಮತ್ತೆ ಯೂನಿಯನ್ ಬರ್ತಾ ಇದೆ. ಎಲ್ಲಕ್ಕೂ ನೀವು ಇದೇ ರೀತಿ ನಮ್ಮ ತಾಲೂಕು ಲೀಡರ್ಗಳಿಗೆ ಎಲ್ರಿಗೂ ಹೇಳ್ತಾ ಇದ್ದಾರೆ. ನನ್ನ ಮನವಿ ಏನಂದ್ರೆ, ಎಲ್ಲಾ ರೀತಿಯಲ್ಲಿ ರವಿ ಅಣ್ಣವ್ರಿಗೆ ಒಂದು ಸಹಕರಿಸ್ತಾ, ಅವ್ರಿಗೆ ಒಂದು ಬೆಂಬಲ ಕೊಡ್ತಾ, ಒಳ್ಳೆ ಉನ್ನತ ಮಟ್ಟದಲ್ಲಿ ಒಳ್ಳೆ ರಾಜ್ಯಕ್ಕೆ ಒಂದು ಮುನ್ನಡಿ ಆಗಬೇಕು ನಮ್ಮ ಜೆಡಿಎಸ್ ಅನ್ನೋದು. ಕುಮಾರಣ್ಣವ್ರಿಗಾಗ್ಲಿ ದೇವೇಗೌಡರಿಗಾಗ್ಲಿ ಇದು ಹಿನ್ನಡೆ ಆಗಿದೆ ಅಂತ ಮೊನ್ನೆ ನಿಖಿಲ್ ಅಣ್ಣ ಸೋತಿರೋದ್ರಿಂದ ಇದು ಒಂಚೂರು ಎಲ್ಲೋ ಇರೋದ್ರಿಂದ ನಮ್ಮ ತಾಲೂಕಿನಿಂದಲೇ ಈ ಸಂಘಟನೆ ಸ್ಟಾರ್ಟ್ ಆಗಲಿ ಅಂತ ಹೇಳ್ತಾ ನಮ್ಮ.